channapatna ಕೆ ಇ ಬಿ ಅಧಿಕಾರಿಗಳ ವಿರುದ್ಧ ರೈತ ನಾರಾಯಣಗೌಡ ಆರೋಪ. channapatna ತಾಲೂಕಿನ ಕೆ ಇ ಬಿ ಅಧಿಕಾರಿಗಳ ವಿರುದ್ಧ ತಾಲೂಕಿನ ದಶವಾರ ಗ್ರಾಮದ ಮಾದೇಗೌಡ ಅವರ ಮಗ ರೈತ ನಾರಾಯಣಗೌಡ ಅಧಿಕಾರಿಗಳ ಉದಾಸೀನತೆ ಕುರಿತು ಆರೋಪ ಮಾಡಿದರು. ಕಳೆದ ಐದಾರು ತಿಂಗಳಿನ ಹಿಂದೆ ಅವರ ಕೃಷಿ ಭೂಮಿಯಲ್ಲಿನ ಟಿ ಸಿ ಕೆಟ್ಟು ನಿಂತಿದ್ದು, ಅಂದೇ ದೂರು ಸಲ್ಲಿಸಿದ ನಾರಾಯಣಗೌಡ ಕೋರಿಕೆಗೆ ಸಂಬಂಧಿಸಿದ ಕೆ ಇ ಬಿ ಇಂಜಿನಿಯರ್ ಅವರು ಲೈನ್ಮ್ಯಾನ್ ಅವರನ್ನು ಕಳಿಸುತ್ತೇನೆ ಎಂದು ಟಿ ಸಿ ಸಂಖ್ಯೆಯನ್ನು ದೂರವಾಣಿ ಮುಖೇನ ಪಡೆದಿದ್ದಾರೆ. ಆದರೆ ಇದುವರೆಗೂ ಇತ್ತ ಯಾರೂ ಕೂಡ ಬಂದು ನೋಡಿಲ್ಲ ಎಂದು ಆರೋಪಿಸಿದ ನಾರಾಯಣಗೌಡ ಅವರು, ನಾನು ನನ್ನ ಎರಡು ಎಕರೆ ಕೃಷಿ ಭೂಮಿಯಲ್ಲಿ ರಾಗಿ ಬೆಳೆ ಮತ್ತು ಇಪ್ಪತ್ತು ಗುಂಟೆ ಭೂಮಿಯಲ್ಲಿ ಬಾಳೆ ಬೆಳೆ ಹಾಕಿದ್ದು, ಇತ್ತೀಚೆಗೆ ಬಿದ್ದ ಅಲ್ಪ ಸ್ವಲ್ಪ ಮಳೆಯಿಂದ ಅವುಗಳು ಚೇತರಿಸಿಕೊಂಡಿವೆ. ಮಳೆ ಬೀಳದೆ ಹೋಗಿದ್ದರೆ ನನಗೆ ಇಷ್ಟೊತ್ತಿಗೆ ಸಾವಿರಾರು ರೂಪಾಯಿಗಳ ನಷ್ಟ ಸಂಭವಿಸುತ್ತಿತ್ತು ಎಂದ ಅವರು ಮುಂದುವರಿದು ಮಾತನಾಡಿ, ಇನ್ನಾದರೂ ಕೆ ಇ ಬಿ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಟಿ ಸಿ ರಿಪೇರಿ ಮಾಡಿಸಿ ನಾನು ಕಷ್ಟಪಟ್ಟು ಬೆಳೆಯುತ್ತಿರುವ ಬೆಳೆಗಳಿಗೆ ಜೀವ ತುಂಬಲಿ ಎಂದು ಮನವಿ ಮಾಡಿದ್ದಾರೆ.
ಡಿ ಎಂ ನಾರಾಯಣಗೌಡ ಬಿನ್ ಮಾದೇಗೌಡ. ನಮ್ಮದು ಟಿ ಸಿ ಸುಟ್ಟಿ ಸುಮಾರು ಐದರಿಂದ ಆರು ತಿಂಗಳಾಯ್ತಾ ಇದೆ. ಇದುವರೆಗೆ ನಾನು ಕಂಪ್ಲೇಂಟ್ ಮಾಡಿದ್ದೀನಿ ಮತ್ತು ಸಂಬಂಧಪಟ್ಟ ಇಂಜಿನಿಯರ್ಗೆ ಇಂಜಿ ಲೈನ್ಮ್ಯಾನ್ ಕಳ್ಸ್ಕೊಡ್ತೀನಿ ಎಂದು ಒಂದು ದಿನ ಡೆಗ್ಗರ್ ಬಂದು ಇಲ್ಲಿ ಟಿ ಸಿ ಇಳಕಕ್ಕೆ ಅಂತ ಬಂದು ನಿಂತಿದ್ದು ವಾಪಸ್ ಹೋಗಿ ಸುಮಾರು ಮೂರು ತಿಂಗಳಾಯಿತು. ಅವತ್ತಿನಿಂದ ಇದುವರೆಗೆ ನನಗೆ ಟಿ ಸಿನೇ ಕೊಟ್ಟಿಲ್ಲ. ನಾನು ಮನವಿ ಮಾಡ್ಕೋತಾರೆ, ಸಂಬಂಧಪಟ್ಟ ಮೇಲಧಿಕಾರಿಗೂ ಮನವಿ ಮಾಡಿದ್ದೀನಿ. ಆ, ವ- ನಿಮ್ಮ ಟಿ ಸಿ ನಂಬರು ಮತ್ತು ಇದನ್ನು ವಾಟ್ಸಪ್ ಮಾಡಿ ಅಂತ ಅಂದರು. ವಾಟ್ಸಪ್ ಮಾಡಿ ಹದಿನೈದು ದಿನ ಆಯಿತು. ಇದುವರೆಗೂ ಹೋಗಿ ಯಾವುದೇ ಕ್ರಮ ತಗೊಂಡಿಲ್ಲ. ಬೇಜವಾಬ್ದಾರಿತದಿಂದ ನಡ್ಕೋತಾ ಇದ್ದಾರೆ. ಮೈ ಸ ಈಗ ನಮ್ಮ ಅದೃಷ್ಟಕ್ಕೆ ಏನಾರ ಮಳೆ ಬೀಳದೇ ಇದ್ದರೆ ಇಷ್ಟೊತ್ತಿಗೆ ನಾನು ಹಾಕಿದಂಥ ಫಸಲು ರಾಗಿ ಬೆಳೆ ಎರಡು ಎಕರೆಯಲ್ಲಿ ಒಂದು ಇಪ್ಪತ್ತು ಗುಂಟೆಲಿ ಬಾಳೆ ಹಾಕಿದೆ, ಅದನ್ನು ಎಲ್ಲ ಈಗ ಸರ್ವನಾಶ ಆಗೋಗೋದು. ಇದಕ್ಕೆ ಕೆ ಇ ಬಿಯ ಅಧಿಕಾರಿಗಳು, ಉನ್ನತ ಅಧಿಕಾರಿಗಳೇ ಕಾರಣ. ಇದಕ್ಕೆ ಸರಿಯಾಗಿ ರೆಸ್ಪಾನ್ಸ್ ಕೊಡೋರು. ನಾನು ಅಲ್ದು ಅಲ್ದು ಫೋನ್ ಮಾಡಿ ಮಾಡಿ ಸಾಕಾಗೈತೆ. ಇದಕ್ಕೆ ಸಂಬಂಧಪಟ್ಟವರು ಕ್ರಮ ಕ್ರಮ ತಗೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.